ಎಲ್ರಿಗೂ ನಮಸ್ಕಾರ. ನಮ್ಮ ಚನ್ನಪಟ್ಟಣದಲ್ಲಿ ಮೂವತ್ತಾರು ಗುಂಟೆ ಡೆವಲಪ್ ಆಗಿರೋ ಫಾರ್ಮ್ ಲ್ಯಾಂಡ್ ಸೇಲಿಗೆ ಬಂದಿದೆ. ಇದು ಬೆಂಗಳೂರು ನೈಸ್ ರೋಡಿಂದ ಫಿಫ್ಟಿ ಕಿಲೋಮೀಟ್ರ್ ಆಗುತ್ತೆ, ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಮೈಸೂರು ಹೈವೇಗೆ ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ಬೋದು, ಹದಿನೈದು ನಿಮಿಷದಲ್ಲಿ ಈ ಜಾಗಕ್ಕೆ ಬರ್ಬೋದು. ಇದು ಇದರಲ್ಲಿ ಅಡಿಕೆ, ತೆಂಗು ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ. ಫ್ರಂಟಲ್ಲಿ ಸ್ವಲ್ಪ ಸ್ಪೇಸ್ ಬಿಟ್ಟಿದ್ದಾರೆ, ನೀವೇನಾದರೂ ಫಾರ್ಮ್ ಹೌಸ್ ಮಾಡ್ಕೊಬೋದು. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ, ರೆಕ್ಟ್ಯಾಂಗಲ್ ಶೇಪಲ್ಲಿದೆ. ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ. Borewell ಇಲ್ಲ, Borewell ನೀವು ಹಾಕ್ಸ್ಕೋಬೇಕು. one side compound ಆಗಿದೆ, ರಿಮೈನಿಂಗ್ ನೀವು ಆಲ್ಟ್ರೇಟ್ ಮಾಡ್ಕೋಬೋದು. ಈ ಪ್ರಾಪರ್ಟಿ ಟೈಟಲ್ ಕ್ಲಿಯರ್ ಆಗಿದೆ, ಲೀಗಲ್ ಪ್ರಾಪರ್ಟಿ, Registration ರೆಡಿ ಇದೆ, ಲ್ಯಾಂಡ್ ಫ್ಲ್ಯಾಟ್ ಆಗಿದೆ, Red Soil. ಪಕ್ಕದಲ್ಲೇ ನಿಮಗೆ ಜಸ್ಟ್ ನಿಯರ್ ತ್ರೀ ಹಂಡ್ರೆಡ್ ಮೀಟ್ರಲ್ಲೇ, ಟೂ ಹಂಡ್ರೆಡ್ ಮೀಟ್ರಲ್ಲೇ ವಿಲೇಜ್ ಇದೆ, ಸೇಫ್ಟಿ ಇದೆ, ಟ್ವೆಂಟಿ ಫೋರ್ ಅವರ್ಸ್ ಬಂದು ಹೋಗ್ಬೋದು. ಬಸ್ ರೂಟ್ ಕೂಡ ಇದೆ. ತರ್ಟಿ ಫೀಟ್ ತಾರ್ ರೋಡ್ಗೆ attached ಇರೋ property, hundred above hundred feet ನಿಮಗೆ ರೋಡ್ ಫೇಸಿಂಗ್ ಬರುತ್ತೆ. ಅಡಿಕೆ ತೆಂಗು ಇದೆ, ಕೆಂಪು ಮಣ್ಣು. ಫಾರ್ಮ್ ಹೌಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇಲ್ಲ ಹೋಮ್ ಸ್ಟೇ ಥರ ಮಾಡ್ಕೊಬೋದು, ಇಲ್ಲ ಇನ್ವೆಸ್ಟ್ಮೆಂಟ್ ಫಾರ್ಮಿಂಗ್ಗೆ ತುಂಬ ಚೆನ್ನಾಗಿದೆ. ಆಲ್ರೆಡಿ ಡೆವಲಪ್ ಆಗಿರೋ ಜಾಗ ಇದು. ಇದು ಜನರಲ್ ಪ್ರಾಪರ್ಟಿ. ಈ ಪ್ರಾಪರ್ಟಿ ಕೋಟ್ ಮಾಡ್ತಾ ಇರೋ ಪ್ರೈಸು ಗುಂಟೆಗೆ ಮೂರುವರೆ ಲಕ್ಷ, ಅಂದರೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ Total Price ಆಗುತ್ತೆ. ಪ್ಲಸ್ ಇದರಲ್ಲಿ ನಾಲ್ಕು ಗುಂಟೆ ಖರಾಬ್ ಬರುತ್ತೆ, ಅಂದರೆ ನಿಯರ್ ಒನ್ ಎಕರೆ ಜಾಗ ಇದು. ಎಕ್ಸ್ಟ್ರಾ ಖರಾಬ್ ಕೂಡ ಬರುತ್ತೆ. ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿ ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡ್ತಾಯಿರಿ. ನಮಸ್ತೆ.